ಈ ಸಾಲಿನಲ್ಲಿ UPSC ನಮ್ಮಲ್ಲಿ ವಿದ್ಯಾಭ್ಯಾಸ ಮಾಡಿದಂಥ ಮಾಧವಿ ಆರ್ ಅವರು ಉತ್ತಮ ಅಂತ ರ್ಯಾಂಕ್, ಅಂದರೆ 446 ರ್ಯಾಂಕ್ ಗಳಿಸಿ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಇಡೀ ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ಕೀರ್ತಿ ತಂದಿರ್ತಾರೆ. ನಮಗಂತೂ ಭಾಳ ಸಂತೋಷವಾದಂಥ ಒಂದು ದಿನ ನಿನ್ನೆ. ಇಡೀ ಸ್ಟಾಫ್ ಎಲ್ಲ ಕೂಡ ಭಾಳ ಖುಷಿಯಿಂದ ಸಂಭ್ರಮ ಪಟ್ವಿ. ಯಾಕೆ ಅಂತಂದರೆ ಮಾಧವಿಯವರು 2015ರಲ್ಲಿ ನಮ್ಮ ಕಾಲೇಜಲ್ಲಿ PUCಯಲ್ಲಿ ಟಾಪರ್ ಆಗಿದ್ದರು. 576 ಅಂಕಗಳೊಂದಿಗೆ ಟಾಪರ್ ಆಗಿದ್ದರು. ಕೆಮಿಸ್ಟ್ರಿ ಮತ್ತು ಮ್ಯಾಥ್ಸಲ್ಲಿ 100 ಔಟ್ ಆಫ್ 100 ಸ್ಕೋರ್ ಮಾಡಿದರು. CETಯಲ್ಲಿ ಅವರು 985ನೇ ರ್ಯಾಂಕನ್ನು ಪಡೆದು, ಮತ್ತು ESI ಆಸ್ಪತ್ರೆಯಲ್ಲಿ ಅವರು ಮೆಡಿಕಲ್ ಮಾಡಿ, ಮತ್ತು ಈಗ ಅವರು ಆನೇಕಲ್ ಹತ್ರ ಒಂದು NGOದಲ್ಲಿ ಡಾಕ್ಟ್ರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ನಮಗಂತೂ ಭಾಳ ಸಂತೋಷ. ಯಾಕೆ ಅಂತಂದರೆ ಕಳೆದ ಸಾಲಿನೂ ಅಷ್ಟೇ ನಾಗೇಂದ್ರ ಬಾಬು ಅವರು 154ನೇ ರ್ಯಾಂಕನ್ನು ಗಳಿಸಿ ಈಗ ಅವರು DC ಆಗಿ ಅವರು ಆ್ಯಕ್ಚುಲಾಗಿ ಕರ್ತವ್ಯ ನಿರ್ವಹಿಸೋಕ್ಕೆ ರಿಪೋರ್ಟ್ ಮಾಡ್ಕೊತಾ ಇದ್ದಾರೆ, ಟ್ರೈನಿಂಗ್ ಮುಗಿಸ್ಕೊಂಬಂದು. ಅದು ಕೂಡ ಭಾಳ ಸಂತೋಷವಾದ ವಿಷಯ. ಹಾಗೆಯೇ ಅದಕ್ಕೆ ಹಿಂದಿನ ಸಾಲಿನಲ್ಲಿ ಭರತ್ ಕುಮಾರ್ ಅವರು IPS ಆಗಿ ಅವರು ಕೂಡ ಏನಾಗುತ್ತೆ ಬಂದು ರಿಪೋರ್ಟ್ ಮಾಡ್ಕೊಂಡಿದ್ದಾರೆ. ಹೀಗೆ ನಮ್ಮ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡಿ ಅವರು ಈ ಥರ ಒಂದು ಉತ್ತಮವಾದಂಥ ಸಾಧನೆಯನ್ನು ಮಾಡಿ ಇಡೀ ದೇಶಕ್ಕೆ, ರಾಜ್ಯಕ್ಕೆ, ನಮ್ಮ ಜಿಲ್ಲೆಗೆ ವಿಶೇಷವಾಗಿ ಏನಾಗುತ್ತೆ ಒಂದು ಕೀರ್ತಿ ತರುವಂಥ ಕೆಲಸ ಮಾಡಿರೋದ್ರಿಂದ ನಮಗಂತೂ ಭಾಳ ಹೆಮ್ಮೆಯ ವಿಷಯ ಇದು. ಇಡೀ ಸಹ್ಯಾದ್ರಿ ಕಾಲೇಜಿನ ನಮ್ಮ ಮ್ಯಾನೇಜ್ಮೆಂಟ್ ಆಗ್ಬೋದು, ಪ್ರಿನ್ಸಿಪಾಲ್ರಾಗ್ಬೋದು, ಸ್ಟಾಫ್ ಆಗ್ಬೋದು, ಅತ್ಯಂತ ಖುಷಿಯಿಂದ ಈ ಒಂದು ಇದನ್ನು ಸಂಭ್ರಮ ಪಡ್ತಾ ಇದ್ದೀವಿ. ಹಾಗೆಯೇ ನಿನ್ನೆ ಕೂಡ ನಾನು ಮಾತಾಡಿಸಿದಾಗ ಆಕೆನ, ಯಾಕೆಂದರೆ ಪ್ರತಿಯೊಂದು ಬಾರಿ ಕೂಡ ಏನಾಗುತ್ತೆ, ನಮ್ಮ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡಿದಂಥ ವಿದ್ಯಾರ್ಥಿಗಳು ಏನಾದರೂ ಸಾಧನೆಗೈದರೆ ಅವ್ರನ್ನ ಕರೆಸಿ ಎಲ್ಲ ವಿದ್ಯಾರ್ಥಿಗಳು, ಬೇರೆ ವಿದ್ಯಾರ್ಥಿಗಳು ಕೂಡ ಏನಾಗುತ್ತೆ ಪ್ರೇರಣೆ ಆಗಲಿ, ಒಂದು ಪ್ರೋತ್ಸಾಹ ಆಗಲಿ ಅನ್ನೋ ಒಂದು ನಿಟ್ಟಿನಿಂದ ಒಂದು ಕಾರ್ಯಕ್ರಮ ರೂಪಿಸಿ ಅಭಿನಂದನೆ ಸಲ್ಲಿಸುವಂಥದ್ದನ್ನ ನಾವು ನಿರಂತರವಾಗಿ ಮಾಡ್ತಾ ಬಂದಿದ್ದೀವಿ. ಅದೇ ನಿಟ್ಟಿನಲ್ಲಿ ಆಕೆಯನ್ನು ಕೂಡ ನಿನ್ನೆ ಆಹ್ವಾನ ಮಾಡಿದೆ. ಶಾರ್ಟ್ಲಿ ಅವರು ಬಂದು ನಮ್ಮ ವಿದ್ಯಾರ್ಥಿಗಳನ್ನ ಭೇಟಿ ಮಾಡ್ತೀನಿ, ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ ಸರ್, ಈ ಖುಷಿನ ನಮ್ಮೆಲ್ಲ ಕೂಡ ಜೊತೆಯಲ್ಲಿ ಹಂಚ್ಕೊತೀನಿ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಹಂಗಾಗಿ ಆಕೆಗೆ ಮತ್ತು ಅವರ ಪೋಷಕರಿಗೆ ಎಲ್ಲರಿಗೂ ಕೂಡ ಏನಾಗುತ್ತೆ ಈ ವಾಹಿನಿ ಮುಖಾಂತರ ಏನಾಗುತ್ತೆ ನಾನು ಮತ್ತೊಮ್ಮೆ ಏನಾಗುತ್ತೆ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಖುಷಿಯಿಂದ ಏನಾಗುತ್ತೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ.
ಕೋರ್ಸ್ ಜೊತೆಗೆ ಸ್ಪರ್ಧಾತ್ಮಕ
ಇದೆ ಇದೆ. ನಮ್ಮಲ್ಲಿ ನಿರಂತರವಾಗಿ ಏನಾಗಿದೆ, ಅವತ್ತಿಂದ ಕೂಡ CET ಆಗಿರ್ಬೋದು, ನೀಟ್ ಆಗ್ಬೋದು, JEE ಆಗ್ಬೋದು, ನಿರಂತರವಾಗಿ ನಾವು ತರಬೇತಿ ಕೊಡ್ತಾನೆ ಬಂದಿದ್ದೀವಿ. ಅದರಲ್ಲಿ ಪ್ರತಿ ವರ್ಷ ಕೂಡ ಏನಾಗುತ್ತೆ, ನಮ್ಮ ವಿದ್ಯಾರ್ಥಿಗಳೇನಾಗುತ್ತೆ, ಉತ್ತಮವಾದಂಥ ಒಂದು ಸಾಧನೆನ ಮಾಡ್ತಾಯಿದ್ದಾರೆ. ವಿಶೇಷವಾಗಿ ಈ ವರ್ಷದಿಂದ ಮತ್ತೆ ಇನ್ನಷ್ಟು ಕೂಡ ಏನಾಗುತ್ತೆ, ಎಫೆಕ್ಟಿವ್ ಆಗಿ ಮಾಡಬೇಕನ್ನೋ ಉದ್ದೇಶದಿಂದ ಈಗ ಲಾಸ್ಟು ಕೋವಿಡ್ ಆದಾಗ ಫಿಸಿಕ್ಸ್ ವಾಲಾ ಅಂತಂದ್ಬಿಟ್ಟು ಅವರು ಇಡೀ ದೇಶದಲ್ಲೇ ಮನೆ ಮಾತಾಗಿತ್ತು ಆನ್ಲೈನ್ ಕ್ಲಾಸಸ್. ಈಗ ಅವರು ಆಫ್ಲೈನ್ ಸ್ಟಾರ್ಟ್ ಮಾಡಿದ್ದಾರೆ. ಫಸ್ಟು ಅವರು ಸ್ಟಾರ್ಟ್ ಮಾಡಿರುವಂಥದ್ದು ಕರ್ನಾಟಕದಲ್ಲಿ ಮೂರು ಸೆಂಟ್ರಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಬೆಂಗಳೂರು, ಅವರು ಮೈಸೂರು, ಹುಬ್ಳಿ ಮತ್ತು ಕೋಲಾರದಲ್ಲಿ. ನಮ್ಮ ಕಾಲೇಜು ಕೂಡ ಏನಾಗುತ್ತೆ, ಆ ಒಂದು ಫಿಸಿಕ್ಸ್ ವಾಲಾ ಜೊತೆಯಲ್ಲಿ ಈಗ ಟೈಅಪ್ ಆಗಿ ವಿದ್ಯಾರ್ಥಿಗಳಿಗೆ ಮತ್ತಷ್ಟು ಉತ್ತಮವಾದಂಥ ಒಂದು ಅವಕಾಶನ ಏನಾಗುತ್ತೆ, CET, NEET ಮತ್ತು JEEಯಲ್ಲಿ ಅವಕಾಶ ಮಾಡಿಕೊಡಬೇಕು. ಅಡ್ವಾನ್ಸು ಈ JEE main ಅಡ್ವಾನ್ಸಲ್ಲಿ ಕೂಡ ಏನಾಗುತ್ತೆ, ಅವ್ರಿಗೊಂದು ಒಳ್ಳೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಬಾರಿಯಿಂದ ಪ್ರಾರಂಭ ಮಾಡಿದ್ವಿ ನಾವು.
ತುಂಬ ಚಿಕ್ಕ ವಯಸ್ಸಲ್ಲಿ ಸಾಧನೆ ಮಾಡಿದ್ದಾರೆ. ಅವ್ರ ಫ್ಯೂಚರ್ ತುಂಬ ಜಾಸ್ತಿ ಇದೆ ಸರ್. ಸೊ ಏನು ಯಾವ ಥರ ನಡ್ಕೋಬೇಕು ಅಂತ ಹೇಳಿ ತಾವು ಗೈಡ್ ಮಾಡ್ತೀರಾ?
ನಾನು ಅವರೊಬ್ಬರೇ ಅಂತಲ್ಲ, ನಂದಿನಿ ಕೂಡ ನನ್ನ ಸ್ಟೂಡೆಂಟ್ ಇದ್ದಂಗೆ. ಈಗ ನಿಮಗೆ ನೀವೆಲ್ಲ ಕೂಡ ಗಮನಿಸಿರ್ತೀರಿ, ಯಾವುದೇ ಒಂದು ಸಭೆ ಫಂಕ್ಷನ್ ಆಗಲಿ ಕೂಡ ಏನಾಗುತ್ತೆ, ನಾವೆಲ್ಲ ಜೊತೆಯಲ್ಲೇ ಇರ್ತೀವಿ. ಮೊನ್ನೆ ಕೂಡ ನನ್ನ ಮಗನ ಮದುವೆ ಕೂಡ ಅವ್ರು ಬಂದಿದ್ದು ನಿಮಗೆಲ್ಲ ನೋಡಿರ್ತೀರಿ. ನಂದಿನಿ ಆಗ್ಬೋದು, ಭೈರಪ್ಪ ಆಗ್ಬೋದು, ಯಾರೇ ಆಗಿರ್ಬೋದು, ಬಟ್ ನಮಗೇನಾಗುತ್ತೆ, ಅವ್ರೊಂಥರ ಸ್ಟೂಡೆಂಟ್ಸ್ ಇದ್ದಂಗೆ, ಮಕ್ಕಳಿದ್ದಂಗೆ, ಆ ಥರ ಅದೇ ಒಂದು ಸಂಬಂಧಗಳು ಹಂಗೆ ಇಟ್ಕೊಂಡಿದ್ದಾರೆ. ಅವ್ರಿಗೆ ಸಾರ್ವಜನಿಕವಾಗಿ ಒಂದು ಉತ್ತಮವಾದ ಸೇವೆ ಮಾಡಬೇಕು, ಒಂದು ಒಳ್ಳೆಯ ಹೆಸರನ್ನು ಗಳಿಸಬೇಕು. ಆದಷ್ಟು ಕೂಡ ಏನಾಗುತ್ತೆ, ಸಮಾಜ ಏನಾಗುತ್ತೆ ಗುರುತಿಸೋಂಥ ರೀತಿಯಲ್ಲಿ ನೀವೆಲ್ಲ ಕೂಡ ಉತ್ತಮ ಅಧಿಕಾರಿಗಳಾಗಿ ಕೆಲಸ ಮಾಡಿ ನಮ್ಮ ಒಂದು ಜಿಲ್ಲೆಗೆ ಏನಾಗುತ್ತೆ ಕೀರ್ತಿ ತರೋ ರೀತಿಯಲ್ಲಿ ನೀವೆಲ್ಲ ಮಾಡಬೇಕಂತ ನಾವು ಯಾವಾಗ ಕೂಡ ಏನಾಗುತ್ತೆ ಅವರ ಸಜೆಷನ್ಸು ಮತ್ತು ಗೈಡ್ ಮಾಡ್ತಾ ಇರ್ತೀವಿ. ನಮ್ಮ ಗೈಡೆನ್ಸ್ ಕೂಡ ತಗೊತಾ ಇರ್ತಾರೆ ನಿರಂತರವಾಗಿ. ಅವರೆಲ್ಲ ಕೂಡ ಯಾರ್ಯಾರು ನಮ್ಮಲ್ಲಿ ವಿದ್ಯಾಭ್ಯಾಸ ಮಾಡಿ ಹೊರಗಡೆ ಹೋಗಿ ಈ ಥರ ಅಚೀವ್ ಮಾಡಿದಾರೋ ಪ್ರತಿಯೊಬ್ಬರು ಕೂಡ ಏನಾಗುತ್ತೆ ನಮ್ಮ ಸಂಪರ್ಕದಲ್ಲಿ ನಿರಂತರವಾಗಿರ್ತಾರೆ, ನಮ್ಮ ಫ್ಯಾಮಿಲಿ ಮೆಂಬರ್ ಇದ್ದಂಗೆ.